ಖಂಡಿತ ಒಳ್ಳೇದಾಗಲ ಮಾಸಿ ಮೈ ಪಾಯಿಂಟ್ ಇಸ್ ಎನಿ ಸಿನಿಮಾ ಶೂಡ್ ಡೂ ವೆಟ್ ಓಕೆ ನಾನು ಈಗ ಲಾಸ್ಟ್ ಟೈಮ್ ಹೇಳಿದೆ ವಿಚಾರ ಬಂದಾಗ ಅವ್ರ ನೋವುಗಳು ಇರ್ತಾರೆ ಅವ್ರ ಫ್ಯಾನ್ಸಿಗೆ ಅವ್ರ ನೋವುಗಳು ಇರ್ತಾರೆ ಅಂದಾಗ ನಾವು ಮಾತಾಡೋದು ತಪ್ಪಾಗುತ್ತೆ ಸರ್ಕಾರ ಕಾನೂನು ಅಂತ ಬಂದಾಗ ಅವ್ರೇನು ಮಾಡಬೇಕು ಅವ್ರು ಮಾಡ್ತಾ ಇರ್ತಾರೆ ಅದಕ್ಕೂ ನಾವು ಹಠ ಬರಬಾರ್ದು ತಪ್ಪು ಸರಿ ಅಲ್ಲಿ ನಿರ್ಧಾರ ಆಗುತ್ತೆ ಹಾಗಂತ ಅವ್ರೇನು ಕೈ ಕಟ್ಟು ಹುಟ್ಟುತ್ತೆಲ್ಲ ಮಾಡ್ತಾ ಇರ್ತಾರೆ ನಾನು ಕೆಲೋದಕ್ಕೆ ಯಾಕೆ ತಲೆ ಹಾಕಕ್ಕೆ ಹೋಗೋಣ ಅಂದರೆ ಒಂದು ವೈಯಕ್ತಿಕವಾಗಿ ನನಗೆ ಇಂಟ್ರೆಸ್ಟ್ ಇಲ್ಲ ಯಾರದೇ ತಲೆ ಹಾಗೆ ಎರಡನೇದು ನಾವು ಮಾತಾಡೋದು ಕೆಲವು ವಿಚಾರದಲ್ಲಿ ತಪ್ಪಾಗುತ್ತೆ ಅದಿನ್ನೂ ಅದಿನ್ನೂ ಕೆಡಿಸುತ್ತೆ ವಿಚಾರಗಳಲ್ಲಿ ಇದನ್ನು ಅರ್ಥ ಮಾಡಿಕೊಂಡ್ರೆ ಐ ಥಿಂಕ್ ಇಟ್ಸ್ ಬೆಟರ್ ಅಪಾರ್ಟ್ ಫ್ರಮ್ ದರ್ ನಿಮ್ಮ ಫಸ್ಟ್ ಪಾರ್ಟಿ ಬರೋಕ್ಕು ಅಂದರೆ ಅಫ್ಕೋರ್ಸ್ ಗ್ರೇಟ್ ಮೂಮೆಂಟ್ಸ್ ಯಾರೊಟ್ಟಿಗೆ ಕಳ್ದಿರಲ್ಲ ನಾವು ಏನೇನೂ ಕಳ್ದಿರಲ್ಲ ನಾವೆಲ್ಲ ಬಟ್ ಆಮೇಲೆ ಯಾವ ಕಾರಣಕ್ಕಿಂತ ಆಗಿರ್ತೀವಿ ಆ ಕಾರಣ ಯಾರಿಗೂ ಬೇಕಾಗಲ್ಲ ನಮಗೆ ಗೊತ್ತಿರೋದು ಗೊತ್ತಿದ್ದಾಗ ಏನಾಗುತ್ತೆ ನಾನು ಇವಾಗ ಒಳ್ಳೆ ಉದಾಹರಣೆ ಕೊಟ್ಟೆ ಕರೆಕ್ಟ್ ಸೂರ್ಯನು ಚಂದ್ರನು ಎರಡು ಅದರ ಅದಾದ ಖಂಡಿತ ಒಳ್ಳೆಯದಾಗಲ್ಲ ಮಾಲಿ ಮೈ ಪಾಯಿಂಟ್ ಇಸ್ ಎನಿ ಸಿನಿಮಾ ಶೂಡ್ ಡೂ ಓಕೆ ನಾನು ಈಗ ಲಾಸ್ಟ್ ಟೈಮ್ ಹೇಳಿದೆ ವಿಚಾರ ಬಂದಾಗ ಅವ್ರ ನೋವುಗಳು ಅವ್ರಿಗೆ ಇರ್ತಾರೆ ಅವ್ರ ಫ್ರಾನ್ಸಿಗೆ ಅವ್ರ ನೋವುಗಳು ಇರ್ತಾರೆ ಅಂದಾಗ ನಾವು ಮಾತಾಡೋದು ತಪ್ಪಾಗುತ್ತೆ ಸರ್ಕಾರ ಕಾನೂನು ಅಂತ ಬಂದಾಗ ಅವ್ರೇನು ಮಾಡಬೇಕು ಅವ್ರು ಮಾಡ್ತಾ ಇರ್ತಾರೆ ಅದಕ್ಕೂ ನಾವು ಹಠ ಬರಬಾರ್ದು ತಪ್ಪು ಸರಿ ಅಲ್ಲಿ ನಿರ್ಧಾರ ಆಗುತ್ತೆ ಹಾಗಂತ ಅವ್ರೇನು ಕೈ ಕಟ್ಟಿ ಹೋಗ್ತಿರ್ತಾರೆ ಅದೆಲ್ಲ ಮಾಡ್ತಾ ಇರ್ತಾರೆ ನಾನು ಕೆಲವೊಂದಕ್ಕೆ ಯಾಕೆ ತಲೆ ಹಾಕಕ್ಕೆ ಹೋಗಲ್ಲ ಅಂದರೆ ಒಂದು ವೈಯಕ್ತಿಕವಾಗಿ ನನಗೆ ಇಂಟ್ರೆಸ್ಟ್ ಇಲ್ಲ ಯಾರದೇ ವಿಚಾರ ತಲೆ ಹಾಕೋದು ಎರಡನೇದು ನಾವು ಮಾತಾಡೋದು ಕೆಲವು ವಿಚಾರದಲ್ಲಿ ತಪ್ಪಾಗುತ್ತೆ ಅದಿನ್ನೂ ಅದಿನ್ನೂ ಕೆಡಿಸುತ್ತೆ ವಿಚಾರಗಳನ್ನು ಇದನ್ನು ಅರ್ಥ ಮಾಡ್ಕೊಂಡ್ರೆ ಐ ಥಿಂಕ್ ಇಟ್ಸ್ ಬೆಟರ್ ಅಪಾರ್ಟ್ ಫ್ರಮ್ ದ ನಿಮ್ಮ ಫಸ್ಟ್ ಪಾರ್ಟಿ ಬರೋಕ್ಕೋದ್ರೆ ಅಫ್ಕೋರ್ಸ್ ಗ್ರೇಟ್ ಮೂಮೆಂಟ್ಸ್ ಯಾರೊಟ್ಟಿಗೆ ಕಳ್ದಿರಲ್ಲ ನಾವು ಏನೇನೂ ಕಳ್ದಿರೋಲ್ಲ ನಾವೆಲ್ಲ ಬಟ್ ಆಮೇಲೆ ಯಾವ ಕಾರಣಕ್ಕಿಂತ ಆಗಿರ್ತೀವಿ ಆ ಕಾರಣ ಯಾರಿಗೂ ಬೇಕಾಗಲ್ಲ ನಮಗೆ ಗೊತ್ತಿರುತ್ತೆ ಗೊತ್ತಿದ್ದಾಗ ಏನಾಗುತ್ತೆ ನಾನಿವ ಒಳ್ಳೆ ಉದಾಹರಣೆ ಕೊಟ್ಟೆ ಕರೆಕ್ಟ್ ಸೂರ್ಯನು ಚಂದ್ರನು ಎರಡೂ ಚಂದನೇ ಅದಾದ ಜಾಗದಲ್ಲಿ